ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಈ ವಿಷಯದಲ್ಲಿ ಒಂದು ಶ್ಲಾಘನೆಯನ್ನು ಮಾತನ್ನು ಹೇಳಬೇಕಾಗುತ್ತೆ. ಯಾಕೆಂದರೆ ಈ ಸರಿ ಬಡ್ಜೆಟ್ನಲ್ಲಿ ಅವರು ಈ ತಾಳೆಗರಿಗಳನ್ನು ಸಂರಕ್ಷಣೆ ಮಾಡೋದಕ್ಕಾಗಿ, ಹುಡುಕೋದಕ್ಕಾಗಿ 1 ಕೋಟಿಗೂ ಮಿಗಿಲಾದ ಮೊತ್ತವನ್ನು ಈ ಸರಿ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿ ಅದನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ಕಾವ್ಯ ಪರಂಪರೆಯ ಚರಿತ್ರೆಯನ್ನು ಇನ್ನಷ್ಟು ಹಿಂದಕ್ಕೆ ಹೋಗೋಕ್ಕೆ ಸಾಧ್ಯವ ಅನ್ನುವ ಒಂದು ಬಹುದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿರೋದಕ್ಕಾಗಿ ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಮತ್ತು ಕನ್ನಡಿಗರ ಪರವಾಗಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Hampana ಅವರು ಬರೆದಿರುವ ಈ ಮಹಾಕಾವ್ಯ ಇದೆಯಲ್ಲ, ಇದು ವಿದ್ವತ್ ಜಗತ್ತಿನ ಮಹಾಕಾವ್ಯ ಅಲ್ಲ. ಈಗಾಗಲೇ ಪುರುಷೋತ್ತಮ ಬಿಳಿಮರೆಯವರು ಹೇಳಿರುವ ಹಾಗೆ ಇದೊಂದು ದೇಸಿ ಮಹಾಕಾವ್ಯ. ಅದನ್ನು Hampana ಅವರು ತಮಗೆ ತಾವೇ ಹೇಳಿದ್ದಾರೆ. ಅದನ್ನು ಆ ಕಾವ್ಯದ ಮೊದಲನೇ ಇದರೊಳಗೆ ಅದನ್ನು ಹೇಳ್ತಾರೆ. ದೇಸಿಗೂ ಮಾರ್ಗಕ್ಕೂ ಒಂದು ವ್ಯತ್ಯಾಸ ಇದೆ. ಮಾರ್ಗ ಅಂತಂದರೆ ಸಂಸ್ಕೃತ ಪರಂಪರೆಯಿಂದ ಬಂದಂಥ ಕಾವ್ಯಗಳು, ದೇಸಿ ಅಂತಂದರೆ ದೇಶೀಯ ಮೂಲದಿಂದ ಬಂದಂಥ ಮಹಾಕಾವ್ಯಗಳು. ಇದರ ಕಥಾನಕವೇ ಆಗಿದೆ. ಇದರ ಕಥೆಯ 8ನೇ ಶತಮಾನದಲ್ಲಿ ಕನ್ನಡದ ಅನೇಕ ಕವಿಗಳಲ್ಲಿ ಮೂಡಿರಬಹುದಾದಂಥ ಒಂದು ಕತೆ ಅದು. ಕನ್ನಡದ ಕತೆ ಇದು. ನಮ್ಮಲ್ಲಿ ಹೇಗೆ ತಮಿಳು ಕವಿಗಳು ಆ ಕಾಲದವರು ಶಿಲಪ್ಪದಿಕಾರಂ ಥರದ್ದ ಒಂದು ದೇಸಿ ಕಾವ್ಯವನ್ನು ತಮಿಳಿನಲ್ಲಿ ಬರೆದರು 2000 ವರ್ಷದ ಹಿಂದೆ, ಆ ಥರ ನಮ್ಮ ಕನ್ನಡ ಕವಿಗಳು ಬರೀಲ್ಲ. ನಾವು ರಾಮಾಯಣ, ಮಹಾಭಾರತ ಇವುಗಳನ್ನು ಹೆಚ್ಚು ನಮ್ಮ ಪಂಪ, ಕುಮಾರವ್ಯಾಸ ಇವರೆಲ್ಲರೂ ರಾಮಾಯಣ ಮಹಾಭಾರತಗಳನ್ನ ಕೇಂದ್ರವಾಗಿ ಇಟ್ಟುಕೊಂಡೇ ಮಹಾಕಾವ್ಯಗಳನ್ನ ರಚನೆ ಮಾಡಿದ್ರು. ಆದರೆ ದೇಸಿ ಸೊಬಗಿನ ದೇಸಿ ಕಥಾನಕವನ್ನು ಕನ್ನಡದ ಕವಿಗಳು ಮುಟ್ಟಿರಲಿಲ್ಲ. ಅದನ್ನು Hampana ಅವರು ಈ ಕಾಲದಲ್ಲಿ ಮಾಡಿರೋದಿದೆಯಲ್ಲ, ಇದು ಬಹಳ ಮುಖ್ಯ. ತುಂಬ ಒಂದು ಅದ್ಭುತವಾದಂಥ ಚಿತ್ರಕ ಶಕ್ತಿ, ಅಂದರೆ ರೂಪಕ ಪ್ರತಿಭೆ ಯಾವುದು ಕುಮಾರವ್ಯಾಸನಿಗಿತ್ತೋ ಅಂಥ ಒಂದು ರೂಪಕ ಪ್ರತಿಭೆ ಈ Hampana ಅವರ ಈ ಕಾವ್ಯದೊಳಗೆ ಅನೇಕ ಸಾಲುಗಳಲ್ಲಿ ಮತ್ತೆ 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 ಪುನರಾವರ್ತನೆ ಆಗುತ್ತೆ. ನಮಗೆ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಮಹಾಕಾವ್ಯ ಅಂತಂದರೆ ಅದು ಹಳಗನ್ನಡದಲ್ಲಿರುತ್ತೆ, ಓದೋದು ಕಷ್ಟ. ಪಂಪ, ಕುಮಾರವ್ಯಾಸ, ರನ್ನ, ಜನ್ನ ಇವ್ರನ್ನೆಲ್ಲ ಓದಬೇಕಾದ್ರೆ ತುಂಬ ತೊಡಕಾಗುತ್ತೆ ಅಂತ ಅನಿಸುತ್ತೆ. ಇದು ಹಾಗಲ್ಲ. ನೀವು ಓದ್ತಾ ಇದ್ದರೆ ಸಲೀಸಾಗಿ ಒಂದು ಕಾದಂಬರಿಯನ್ನೋ ಕಥೆಯನ್ನೋ ಓದುವ ಹಾಗೆ ಅನುಭವ ಆಗುತ್ತೆ. ಮತ್ತು ನಿಮಗೆ ಮಹಾಕಾವ್ಯದ ಫೀಲ್ ಇದೆಯಲ್ಲ, ಅದು ಕೂಡ ಭಾಳ ಸೊಗಸಾಗಿ ನಿಮಗೆ ಬರ್ತಾ ಹೋಗುತ್ತೆ. ಅದು ತುಂಬ ಮುಖ್ಯವಾದ್ದು ಅಂತ ನನಗನ್ನಿಸುತ್ತೆ. ಆಮೇಲೆ ಇಡೀ ಕಾವ್ಯದೊಳಗೆ ಅದು ಒಂದು ರೀತಿಯಲ್ಲಿ ಅನಂತ ವಿಲಾಸದ ವಾಕ್ಚಿತ್ರಗಳು ಭಾಳ ದಟ್ಟವಾಗಿ ಕಾಣ್ತಾ ಹೋಗ್ತವೆ. ಕುಮಾರವ್ಯಾಸನ್ನ ನಮ್ಮ ಗುರುಗಳು Hampana ಅವರು ನಮಗೆ ತರಗತಿಯಲ್ಲಿ ಪಾಠ ಮಾಡಬೇಕಾದ್ರೆ ಅವನ ರೂಪಕ ಪ್ರತಿಭೆಯನ್ನೇ ಭಾಳ ದೊಡ್ಡದಾಗಿ ನಮಗೆಲ್ಲ ಪಾಠ ಹೇಳ್ಕೊಡ್ತಾಯಿದ್ರು. ಕುಮಾರವ್ಯಾಸನಲ್ಲಿರುವ ರೂಪಕಗಳು ಹೇಗಿವೆ ಅಂತ ಹೇಳಿ ಅವನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ Hampana ಥರದ ವಿದ್ವಾಂಸರು ಆ ಕಾಲದಿಂದಲೂ ಕರೀತಾ ಇದ್ದಾರೆ. ಆ ರೀತಿಯಾದಂಥ ಒಂದು ಪ್ರೌಢಿಮೆ ಅಥವಾ ರೂಪಕವನ್ನು ಚಿತ್ರಕ ಶಕ್ತಿ Hampana ಅವರ ಈ ಬರವಣಿಗೆಯಲ್ಲಿರೋದನ್ನು ನಾವು ನೋಡೋದಕ್ಕೆ ಸಾಧ್ಯ ಇದೆ. ಆಮೇಲೆ ಒಂದು ನಿಜವಾದ ಕಾವ್ಯದ ಮಹಾಕಾವ್ಯದ ಸವಿ, ನೀವು ಒಂದು ಸಹೃದಯ ಓದುಗ ಆಗಿದ್ದರೆ ಸಾಕು, ನಿಮಗೆ ಭಾಳ ದೊಡ್ಡ ವಿದ್ವತ್ತಿರಬೇಕಾಗಿಲ್ಲ, ಕನ್ನಡ ಓದಕ್ಕೆ ಬಂದರೆ ಸಾಕು, ಈ ಮಹಾಕಾವ್ಯವನ್ನು ಓದೋದಕ್ಕೆ ಸಾಧ್ಯ ಇದೆ. ಇದು ಈ ಕಾವ್ಯದೊಳಗಡೆ Hampana ಹೇಗೆ ಬರವಣಿಗೆಯನ್ನು ಪ್ರಾರಂಭ ಮಾಡ್ತಾರೆ ಅಂತಂದರೆ, ಭಾನುದತ್ತ ಅಂತ ಹೇಳಿದ್ರಲ್ಲ Maher Mansoor, ಚಾರುದತ್ತನ ತಂದೆ, ಅವನು ಬೀದಿಯಲ್ಲಿ ಬರಬೇಕಾದ್ರೆ ಅಲ್ಲಿ ಮಲ ಹೊರೋರು ಕಾಣಿಸ್ತಾರೆ. ಯಾವುದು ಬಸವಲಿಂಗಪ್ಪನವರು, ದೇವರಾಜ ಅರಸು ಅವರು ಮಲ ಹೊರೋ ಪದ್ಧತಿಯನ್ನು ನಿಷೇಧಿಸಬೇಕು ಅಂತ 50 ವರ್ಷದಿಂದ ಭಾಳ ದೊಡ್ಡ ಕೆಲಸವನ್ನು ಮಾಡಿದ್ರೋ ಅದನ್ನು ಕಾವ್ಯದೊಳಗಡೆ ಹೇಗೆ ತರಬೇಕು ಅನ್ನುವಂಥದ್ದನ್ನ Hampana ಈ ಕಾಲದ ಒಂದು ಸಮಸ್ಯೆಯನ್ನು ಕೂಡ ತೋರಿಸಿರೋದು ಬಹಳ ಮುಖ್ಯ. ಸಾಮಾನ್ಯವಾಗಿ ನಮ್ಮ ಕಾಲದ ಕವಿಗಳಿಗೆ ಕಾಲದ ಸಮಸ್ಯೆಗಳೇ ಎದುರಾಗಿ ದೊಡ್ಡದಾಗಿ ಕಾಣಿಸ್ತಾ ಇರ್ತದೆ. ಯಾಕೆಂದರೆ ಕಾಲಧರ್ಮವನ್ನು ಮೀರಿ ಯಾರೂ ಕೂಡ ಏನನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ. ಈ ಮಹಾಕಾವ್ಯದ ಕೇಂದ್ರವೇ ಬಹಳ ದೊಡ್ಡ ಪ್ರೇಮ. ಆ ಪ್ರೇಮವನ್ನು ಈ ಕಾಲದಲ್ಲಿ ತರೋದಕ್ಕೆ ಸಾಧ್ಯ. ನಮ್ಮ ಕಾಲದಲ್ಲಿ ಬರಿತಾ ಇರೋ ಎಲ್ಲ ಕವಿಗಳು ಕೂಡ ಸಾಮಾಜಿಕ ಹೊಣೆಗಾರಿಕೆಯನ್ನು, ಸಾಂವಿಧಾನಿಕ ಆಶಯಗಳನ್ನು, ಜಾತ್ಯತೀತ ಪ್ರಜ್ಞೆಯನ್ನು ತಮ್ಮ ಬರಹದ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಈಗ ಯಾರೂ ಪ್ರೇಮದ ಬಗ್ಗೆ ಒಬ್ಬ ಪುಟ್ಟ ಬಾಲ ಹುಡುಗ, ಒಂದು 25 ವರ್ಷದ ಹುಡುಗ ಕವಿ ಪ್ರೀತಿ ಬಗ್ಗೆ ಒಂದು ಪದ್ಯ ಬರೆಯ, ಪ್ರಣಯದ ಬಗ್ಗೆ ಪದ್ಯ ಬರೆಯ ಅಂದರೆ ಬರೆಯಲ್ಲ. ಅವನಿಗೆ ಸಂವಿಧಾನ ಆತಂಕದಲ್ಲಿದೆಯಲ್ಲ ಅನ್ನೋ ಒಂದು ದೊಡ್ಡ ನೋವು ಅವನ ಎದೆ ಒಳಗಡೆ ಇರುತ್ತದೆ ಮತ್ತು ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆಯಲ್ಲ ಅನ್ನುವ ಸಂಕಟ ಇರ್ತದೆ. ಅದು ಈ ಕಾಲದ ಕವಿಗಳಲ್ಲಿ ದಟ್ಟವಾಗಿ ಕಾಣಿಸ್ತಾ ಇದೆ. ಆ ರೀತಿಯಾಗಿ ಕಾಲಧರ್ಮವನ್ನು ಮೀರಿ ಯಾವ ಕವಿಯೂ ಕೂಡ ಏನನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು Hampana ಅವರು ಈ ಕಾವ್ಯದೊಳಗಡೆ ಗುರುತಿಸ್ಕೊಂಡಿರೋದು ಕೂಡ ಭಾಳ ಸಂತೋಷವನ್ನು ತರ್ತದೆ. ಮತ್ತು ನೋಡಿ, ಈ ಕಾವ್ಯವನ್ನು ಓದ್ತಾ ಇದ್ದರೆ 8ನೇ ಶತಮಾನ ಅಥವಾ 9ನೇ ಶತಮಾನದ ಕವಿಗಳು ಯಾರು ಕನ್ನಡದಲ್ಲಿ ಆ ಕಾಲದಲ್ಲಿ ಇದ್ದಿರಬಹುದಾದ ಕವಿಗಳು, ಎಷ್ಟೋ ಜನ ಕವಿಗಳು ಸಿಕ್ಕಿಲ್ಲ ನಮಗೆ. ನೀವು ಸುಮ್ಮನೆ 5-6ನೇ ಶತಮಾನದಲ್ಲಿ ಒಬ್ಬ ದುರ್ವಿನೀತ ಅಂತ ಮಹಾಕವಿ ಇದ್ದ, ಆದರೆ ಅವನ ಮಹಾಕಾವ್ಯ ಸಿಕ್ಕಿಲ್ಲ. ಅದು ಎಲ್ಲಿ ಕಳೆದೋಗಿದೆಯೋ ಯಾರಿಗೂ ಗೊತ್ತಿಲ್ಲ. ನಾವು ಪಂಪನನ್ನೇ ಮೊದಲನೇ ಮಹಾಕವಿ ಅಂತ ಅಂದ್ಕೊಂಡಿದ್ದೀವಿ. 10ನೇ ಶತಮಾನ ಪಂಪನ ಕಾಲ. ನಮ್ಮ ಕನ್ನಡ ಕಾವ್ಯ ಚರಿತ್ರೆಗೆ 1000 ವರ್ಷಗಳ ಚರಿತ್ರೆ ಇದೆ ಅಂತ ಹೇಳ್ತಾ ಇದ್ದೀವಿ. ದುರ್ವಿನೀತ ಅನ್ನುವ ಒಬ್ಬ ಕವಿ ಸಿಕ್ಕಿದ್ರೆ ಇನ್ನೂ 500 ವರ್ಷಗಳ ಹಿಂದಕ್ಕೆ ನಮ್ಮ ಕಾವ್ಯದ ಚರಿತ್ರೆ ಹೋಗುತ್ತೆ. ದುರ್ವಿನೀತ ಬರೆದಿರಬಹುದಾದ ಕಾವ್ಯದ ಸಾಲುಗಳು ಕವಿರಾಜ ಮಾರ್ಗದಲ್ಲಿ, ಶಬ್ದಮಣಿ ದರ್ಪಣದಲ್ಲಿ ಕೋಟ್ ಮಾಡಿದ್ದಾರೆ. ಕೆಲವು ಸಾಲುಗಳಷ್ಟೇ ಸಿಗ್ತವೆ ಹೊರತು ಇಡೀ ಕಾವ್ಯ ಸಿಕ್ಕಿಲ್ಲ. ಇವತ್ತೇನಾದರೂ ಆ ಕಾವ್ಯವನ್ನು ಶೋಧಿಸಿ ನಾವು ಹೊರಗಡೆ ತರೋಕ್ಕೆ ಸಾಧ್ಯ ಆದರೆ ಕನ್ನಡ ಕಾವ್ಯ ಪರಂಪರೆಗೆ ಇನ್ನಷ್ಟು ಸುದೀರ್ಘವಾದಂಥ ಚರಿತ್ರೆ ಬರೋಕ್ಕೆ ಸಾಧ್ಯ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಈ ವಿಷಯದಲ್ಲಿ ಒಂದು ಶ್ಲಾಘನೆಯನ್ನು ಮಾತನ್ನು ಹೇಳಬೇಕಾಗುತ್ತೆ. ಯಾಕೆಂದರೆ ಈ ಸರಿ ಬಡ್ಜೆಟ್ನಲ್ಲಿ ಅವರು ಈ ತಾಳೆಗರಿಗಳನ್ನು ಸಂರಕ್ಷಣೆ ಮಾಡೋದಕ್ಕಾಗಿ, ಹುಡುಕೋದಕ್ಕಾಗಿ 1 ಕೋಟಿಗೂ ಮಿಗಿಲಾದ ಮೊತ್ತವನ್ನು ಈ ಸರಿ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿ ಅದನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ಕಾವ್ಯ ಪರಂಪರೆಯ ಚರಿತ್ರೆಯನ್ನು ಇನ್ನಷ್ಟು ಹಿಂದಕ್ಕೆ ಹೋಗೋಕ್ಕೆ ಸಾಧ್ಯವ ಅನ್ನುವ ಒಂದು ಬಹುದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿರೋದಕ್ಕಾಗಿ ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಮತ್ತು ಕನ್ನಡಿಗರ ಪರವಾಗಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹೀಗೆ 8ನೇ ಶತಮಾನದ ಅನೇಕ ಚಿತ್ರಗಳಿದ್ವಲ್ಲ, ನಾವು 8ನೇ ಶತಮಾನಕ್ಕೆ ಮತ್ತೆ ವಾಪಸ್ ಹೋಗ್ಬಿಟ್ಟಿದ್ದೀವೇನೋ ಅನ್ನೋ ರೀತಿ ಒಳಗಡೆ ಇದನ್ನು ಓದ್ತಾ ಇದ್ದಾಗ ನಮಗೆ ಫೀಲ್ ಆಗ್ತಾ ಇರುತ್ತೆ. ಆಮೇಲೆ ನನಗನ್ಸೋದೇನು ಅಂತಂದರೆ, ಅಕಸ್ಮಾತ್ ಈ ಕಾವ್ಯವನ್ನು ಅವರು 2023ರಲ್ಲಿ ಬರೆದಿದ್ದಾರೆ. ಹೆಚ್ಚು ಕಡಿಮೆ ಅವ್ರಿಗೆ ಆವಾಗ 70-80 ವರ್ಷ ಇರ್ಬೋದಲ್ವ ಅರ್ತಿ. ಈ ವಯಸ್ಸಲ್ಲಿ ಈ ಥರ ಕಾವ್ಯ ಬರೆಯೋದಿದೆಯಲ್ಲ, ಭಾಳ ಕಷ್ಟ. ಆ ಪ್ರಾಯದಲ್ಲೇನಾದರೂ ಬರೆದಿದ್ದರೆ ನಾವು ಯಾರು ಕೂಡ ಜಗತ್ತೊಳಗೆ ಕಾವ್ಯ ಓದ್ದವರು ಸುಮ್ಮನೆ ಇರೋಕ್ಕಾಗ್ತಿರಲಿಲ್ಲ. ಭಾಳ ನಮ್ಮದೇ ಆದಂಥ ಒಂದು ಪ್ರಾಯದ ತುಡಿತಗಳಲ್ಲಿ ರೋಮಾಂಚಿತರಾಗುವಂಥ ಒಂದು ಸನ್ನಿವೇಶ ಪ್ರಾಯದಲ್ಲಿದ್ದಾಗ ಅವ್ರು ಬರೆದಿದ್ದಾರೆ. ನನಗೆ ಈಗಲೂ ಗುರುಗಳನ್ನು ಯಾಕೆ ನಾನು ಮೆಚ್ಕೋಬೇಕಾಗಿದೆ ಅಂತಂದರೆ, ತಮ್ಮ ವಯೋಮಾನದ ಅರಿವನ್ನು ಮೀರಿ ಮತ್ತೆ ವಾಪಸ್ಸು ಇನ್ಯಾವುದೋ ಕಾಲಕ್ಕೆ ಹೋಗಿ, ಒಂದು 8ನೇ ಶತಮಾನಕ್ಕೆ ಹೋಗೋದು, ಇನ್ನೊಂದು ತನ್ನ ವಯಸ್ಸಿನಲ್ಲೇ ಒಂದು ಪ್ರಾಯದ ಮನಸ್ಥಿತಿಗೆ ಹೋಗಿ ಅಲ್ಲಿನ ಅನುಭವಗಳನ್ನ ತಗೊಂಡು ಬಂದು ಇಲ್ಲಿ ಬರೆಯೋದಿದೆಯಲ್ಲ, ಇದು ಬಹಳ ಮುಖ್ಯವಾದಂಥ ವಿಷಯ ಅಂತ ಅನಿಸುತ್ತೆ. Hampana ಅವರು ಇದಕ್ಕೆ ಒಂದು ಮೊದಲಿಗೆ ಪ್ರಸ್ತಾವನೆಯನ್ನು ಬರೆಯೋ ಸಂದರ್ಭದಲ್ಲಿ ಒಂದು 4 ಸಾಲನ್ನು ಬರೀತಾರೆ. ಏನು ಬರೀತಾರೆ ಅಂತಂದರೆ, Hampana ನನ್ನ ಹೆಸರು, ಪಂಪನೇ ಜೀವದುಸಿರು, ಅವನದೇ ಅನುರಣನ, ಹಿರಿಯರದೇ ಅನುಕರಣ, ಪಾತ್ರೆ ಇದು ಆಡುನುಡಿ, ಸಾರವದೇ ಪಡೆನುಡಿ. ಅಂದರೆ ಇಲ್ಲಿ ಎಂಥ ಸೂಚನೆ ಕೊಡ್ತಾ ಇದ್ದಾರೆ ಅಂತಂದರೆ, ಈ ಕಾವ್ಯದಲ್ಲಿ ಪಂಪನಂಥ ಮಹತ್ವದ ಕವಿಗಳು ಮತ್ತೆ ವಾಪಸ್ ಬರ್ತಾ ಇದ್ದಾರೆ ಅಂತೇಳಿ. ಈ ಕಾವ್ಯವನ್ನು ಓದ್ತಾ ಇದ್ದರೆ ಅನೇಕ ಕಡೆ ಪಂಪನ ಸಾಲುಗಳು ನಮಗೆ ಕಾಣಿಸ್ತಾ ಹೋಗ್ತವೆ. ಎಷ್ಟು ಚೆನ್ನಾಗಿ ನೋಡಿ, ಒಂದು ಹೇಳ್ತೀನಿ ನಿಮಗೆ. ಪಂಪ್ನಲ್ಲಿ ಒಂದು ಪ್ರಸಂಗ ಬರುತ್ತೆ. ಅದು ಯಾವುದು ಅಂತಂದರೆ, ಕರ್ಣ ಮತ್ತು ಭಾನುಮತಿ ಇಬ್ಬರೂ ದ್ಯೂತ ಪಗಡೆ ಆಡುವಂಥ ಪ್ರಸಂಗ. ಆ ದುರ್ಯೋಧನ ರಾಜನ ಹೆಂಡತಿ ಭಾನುಮತಿ, ಕರ್ಣ ದುರ್ಯೋಧನ ಗೆಳೆಯ ಮತ್ತು ಅಧೀನದಲ್ಲಿರುವಂಥವನು, ಒಂದು ಕೆಳಜಾತಿಯಲ್ಲಿ ಹುಟ್ಟಿರೋವನು ಕರ್ಣ. ಅವನು ರಾಣಿ ಜೊತೆಯಲ್ಲಿ ಎಷ್ಟು ಸಲೀಸಾಗಿರ್ತಾನೆ ಭಾನುಮತಿ ಜೊತೆ ಅಂದರೆ, ಪಂದ್ಯ ಕಟ್ಕೊಂಡು ಪಗಡೆ ಆಡ್ತಾರೆ. ಆ ಪಗಡೆ ಒಳಗಡೆ ಪಂದ್ಯ ಏನು ಅಂದರೆ, ಯಾರು ಸೋಲ್ತಾರೋ ಅವರು ತಮ್ಮ ಕುತ್ತಿಗೆಯ ಸರವನ್ನು ಕೊಡಬೇಕು ಸೋತವರು ಅಂತ. ಅದರಲ್ಲಿ ಕರ್ಣ ಗೆದ್ದು ಬಿಡ್ತಾನೆ, ಭಾನುಮತಿ ಕೊಡಲ್ಲ ನಾನು. ಆಗ ಇವನು ಅವಳ ಕುತ್ತಿಗೆ ಕೈ ಹಾಕಿ ಆ ಸರವನ್ನು ಕಿತ್ಕೊಳ್ತಾನೆ. ಅದನ್ನು ಪಂಪ ಬರೀತಾನೆ, ನೆತ್ತಮನಾಡಿ ಭಾನುಮತಿ ಸೋಲ್ತೊಡೆ ಸೋಲಮನ್ ಈವುದೆಂದು ಕಾಡುತ್ತೀರೆ, ಲಂಬಣಂ ಪರಿಯೇ ಮುತ್ತಿನ ಕೇಡನೆ ನೋಡಿ ನೋಡಿ ಬಳ್ಕುತ್ತೀರೆ. ಹೀಗೆ ಮುಂದುವರಿಯುತ್ತ ಪದ್ಯ. ಆ ಪದ್ಯ Hampana ಅವರಲ್ಲಿ ಹೇಗೆ ವಾಪಸ್ ಮತ್ತೆ ಪುನರುಕ್ತಗೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ.
ಸಖಿಯರಿಲ್ಲ ಸಖರಿಲ್ಲ ತಾವೇ ಜಗವೆಲ್ಲವೂ, ನೆತ್ತದಾಟಕ್ಕೂ ಮಿಗಿಲು ಚಿತ್ತದಾಟದ ನಿಪುಣಿಗೆ ತಾಮೆಚ್ಚಿದ ಮದುಮಗ ಕುಳಿತಿರಲು ಬೆಚ್ಚಗೆ, ಕಾಯವೇ ಹಾಸಂಗಿ ಅಂಗಾಂಗವೇ ದಾಳವು, ಶೃಂಗಾರದ ಪಗಡೆಯಾಟ ಆರಂಭಕ್ಕೆ ಅವು. ಪಂಪನ ಒಂದು ಶಬ್ದ ಅಲ್ಲಿ ನೆನಪಿಗೆ ಬರುತ್ತೆ, ಆಮೇಲೆ ಉಳಿದೆಲ್ಲವೂ ಕೂಡ Hampana ಅವರದ್ದೇ ಸ್ವಂತದ ಸಾಲುಗಳಾಗಿ ಮುಂದುವರೆದು ಬಿಡ್ತಾರೆ. ಹೀಗೆ ಅನೇಕ ಕಡೆ ಪಂಪ, ಕುಮಾರವ್ಯಾಸ ಇವರೆಲ್ಲರೂ ಪುನರುಕ್ತಗೊಳ್ಳೋದ್ರ ಮೂಲಕ ಅವರು ಮತ್ತೆ ಪುನರ್ಭವಗೊಂಡಿದ್ದಾರೆ. ಪುನರ್ಭವನ್ ಈ ಕಾಲಕ್ಕೆ ಇವರೆಲ್ಲ ಮತ್ತೆ ಇಳಿದು ಬಂದಿದ್ದಾರೆ. 1000 ವರ್ಷದ ಹಿಂದಿನ ಪಂಪ ಈಗ Hampana ಮೂಲಕ ಬರ್ತಾನೆ ಅನ್ನೋದಾದರೆ ಅದೊಂದು ಸೋಜಿಗ ಅಂತಲೇ ನನ್ನ ತಿಳುವಳಿಕೆ. ಆ ರೀತಿ ಅನೇಕ ಮತ್ತು ಎಲ್ಲ ರೀತಿಯ ವರ್ಣನೆಗಳು ಇದೆ. ಇಲ್ಲಿ ಸೂಳೆಕೆರೆಯ ವರ್ಣನೆ ಇದೆ, ಅದೇ ಥರದ ವರ್ಣನೆ ಪಂಪನಲ್ಲಿದೆ. ಪಂಪ್ನಲ್ಲಿ ಹೇಗೆ ಅಂತಂದರೆ, ಈ ಅರ್ಜುನ ಇದಾಗಿ ಅಲಿತಾ ಹೋಗ್ತಾನಲ್ಲ, ಹೋಗೋ ಸಂದರ್ಭದಲ್ಲಿ ಯಾವುದೋ ಒಂದು ಸೂಳೆಗೆರೆಗೆ ಹೊರಟೋಗ್ತಾನೆ. ಅಲ್ಲಿ ಸೂಳೆಯರು ಅನ್ನೋ ಶಬ್ದ ನಾನು ಬಳಸ್ತಾ ಇರೋದು ಅಂತ ಅನ್ಕೋಬೇಡಿ, ಪಂಪ್ನಲ್ಲಿ ಇರುವಂಥದ್ದು ವೇಶ್ಯಾವಾಟಿಕೆ ಹಿಂಗೆಲ್ಲ ಹೇಳ್ಬೋದು ಬೇಕಾರೆ. ಅಲ್ಲಿ ಅವರೆಲ್ಲರೂ ಕುಡಿತಾ ಕೂತಿರ್ತಾರೆ. ಏನು ಕುಡಿತಾ ಅವ್ರದ್ದು ಅಂದರೆ 360 ಥರದ ಕಳ್ಳುಗಳು. ಪಂಪ ಬರೀತಾನೆ, 360 ಥರದ ಕಳ್ಳುಗಳು, 360 ಥರದ ಡ್ರಿಂಕ್ಸ್ ಇರ್ತವೆ. ಅದನ್ನು ಅವರು ಗಿಣಿಮೂತಿ ಬಟ್ಲು, ಕೊಕ್ಕರೆ ಬಟ್ಲು, ನವಿಲಿನ ಥರದ ಬಟ್ಲು, ಇಂಥ ಅನೇಕ ಬಟ್ಲುಗಳು ಹಾಕ್ಕೊಂಡು ಕುಡಿತಾ ಇರ್ತಾರೆ. ಕುಡಿಬೇಕಾದ್ರೆ ಅವರು ಕೆಲವು ಆಚರಣೆಗಳನ್ನ ಮಾಡ್ತಾರೆ. ಅದರೊಳಗಡೆ ಧರ್ಮದ ಕಳ್ಳು ಅಂತ ಇದು, ಅದನ್ನು ಪಂಪ ಕೂಡ ಇಲ್ಲ, ಇದು Hampana ಕೂಡ ಬಳಸ್ತಾರೆ. ಧರ್ಮದ ಕಳ್ಳು ಅಂತ ಯಾರಿಗೋ ಬಡವರಿಗೆ ಒಂಚೂರು ದಾನ ಮಾಡೋದು, ಆಮೇಲೆ ಒಂದು ತೊಟ್ಟು ತೆಗೆದು ಹಿಂಗೆ ನೆಲಕ್ಕೆ ಹಾಕೋದು, ಇದನ್ನು ತಗೊಂಡು ಒಬ್ಬಳು ಇನ್ನೊಬ್ಬಳ ಹಣೆಗೆ ಬಟ್ಟು ಥರ ಇಡೋದು, ಈ ಥರದ್ದೆಲ್ಲ ಮಾಡ್ತಾರೆ ಅನ್ನುವಂಥ ವಿವರ ಪಂಪನಲ್ಲಿದೆ. ಅದೇ ಥರದ ವಿವರಗಳನ್ನು ಕೂಡ ಇಲ್ಲಿ Hampana ಅವರ ಮಹಾಕಾವ್ಯದಲ್ಲೂ ನೋಡೋಕ್ಕೆ ಸಾಧ್ಯ ಆಗಿದೆ. ಆಮೇಲೆ ಪ್ರಾರಂಭದಲ್ಲೇ ಬಸುರಿಯರ ಉಪಚಾರ ಇದೆಯಲ್ಲ, ಅದನ್ನು ಹೇಗೆ ತಾಯಿಯರು, ತಂದೆಯರು, ಅತ್ತೆ ಮಾವದಿರು, ಅವ್ರ ಸಂಬಂಧಿಕರು ಎಲ್ಲ ಮಾಡ್ತಾರೆ ಅನ್ನುವಂಥ ವರ್ಣನೆ ತುಂಬ ಚೆನ್ನಾಗಿದೆ. ಆಮೇಲೆ ಪ್ರಾಣಿ ದಯೆ, ಒಂದು ಪ್ರಾಣಿಯನ್ನು ಅದನ್ನು ಕೊಲ್ಲಬಾರ್ದು, ವಿನಾಕಾರಣವಾಗಿ ಕೊಲ್ಲಬಾರ್ದು, ಅದನ್ನು ಹತ್ಯೆ ಮಾಡಬಾರ್ದು ಅಂತ ಒಂದು ಪ್ರಾಣಿ ದಯಾ ಮನಸ್ಥಿತಿ ಇದೆಯಲ್ಲ ಈ ಕಾವ್ಯದೊಳಗೆ, ಅದು ಕೂಡ ಸಿಗ್ತದೆ. ಆಮೇಲೆ ಇವನು ಚಾರುದತ್ತ, ಈ ಕಾವ್ಯದ ನಾಯಕ ಚಾರುದತ್ತ, ಅವನು ಬಹಳ ದೊಡ್ಡ ಉದಾರಿ ಮತ್ತು ಧೈರ್ಯಶಾಲಿ ಮತ್ತು ವ್ಯಾಮೋಹಿ. ಅವನೇನು ಮಾಡಿದ್ದಾನೆ ಅಂತಂದರೆ, ಒಬ್ಬ ಕೇಚರ ಯಾವುದೋ ಕಷ್ಟಕ್ಕೆ ಸಿಗಾಕೊಂಡಿರೋವನ್ನ ಮೂರು ಮಂತ್ರಗಳೋ ಮೂರು ಮಣಿಗಳೋ ಏನೋ ಇರ್ತವಲ್ಲಿ, ಸಂಜೀವಿನಿ ಈ ಥರದವು, ಅದನ್ನಿಟ್ಕೊಂಡು ಅವನ್ನ ಬಿಡಿಸ್ತಾನೆ. ಆಮೇಲೆ ಓದಿನ ಗೀಳು, ಆ ಚಾರುದತ್ತ ತನ್ನ ಹೆಂಡತಿಯ ಕಡೆಗೆ ಗಮನ ಕೊಡದಲೇ ಇರೋದಕ್ಕೆ ಕಾರಣ ಅವನು ಯಾವಾಗಲೂ ಓದ್ತಾ ಇದ್ದ. ಓದ್ತಾ ಇದ್ದರೆ ಅವನು ಪಕ್ಕದಲ್ಲಿ ಹೆಂಡತಿ ಇದ್ದರೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಆ ಓದಿನ ಗೀಳು ಹೇಗೆ ಅವನನ್ನು ಈ ಲೋಕದ ಸಾಂಸಾರಿಕ ಬದುಕಿನಿಂದ ವಿಮುಖಗೊಳಿಸಿತ್ತು ಅನ್ನುವಂಥದ್ದನ್ನು ಕೂಡ ಭಾಳ ಚೆನ್ನಾಗಿ ಬರೀತಾರೆ. ಆಮೇಲೆ ನಾನು ಹೇಳಿದ್ನಲ್ಲ ವೇಶ್ಯಾವಾಟಿಕೆಯ ವರ್ಣನೆ, ಅದನ್ನು ಪಣ್ಯಾಂಗನೆಯರು ಅಂತ ಕರೀತಾರೆ. ಪಣ್ಯಾಂಗನೆಯರು ಇದು ವಚನಕಾರರಲ್ಲೂ ಕೂಡ ಇದೆ. ಪಣ್ಯಾಂಗನೆಯರನ್ನೇ ಪುಣ್ಯಾಂಗನೆಯರನ್ನಾಗಿ ಮಾಡಿದ ಮಹಾಪುರುಷ ಬಸವಣ್ಣ. ಪಣ್ಯಾಂಗನೆಯರನ್ನು ನೋಡಿ, ನೀವು ಯಾವುದೇ ವಚನಕಾರ ಶರಣನ ಹೆಂಡತಿ ಉರಿಲಿಂಗ ಪದ್ಯ ಪುಣ್ಯಾಂಗನೆ, ಆಮೇಲೆ ಈ ಥರದ ಆ ಕಾಲದ ಶರಣೆಯರ ವಚನಗಳನ್ನು ಓದಿದಾಗ ಅವ್ರ ಹೆಸರುಗಳನ್ನು ಕೇಳಿದಾಗ ಪುಣ್ಯಾಂಗನೆ ಅನ್ನೋ ಶಬ್ದ ಬರುತ್ತೆ. ಪುಣ್ಯಾಂಗನೆ ಅಂದರೆ ಏನು? ಪಣ್ಯಾಂಗನೆಯರು ಪುಣ್ಯಾಂಗನೆಯರಾಗಿದ್ದು. ಪಣ್ಯಾಂಗನೆ ಅಂದರೆ ವೇಶ್ಯೆ. ವೇಶ್ಯೆಯರಾಗಿದ್ದ ಆ ಕಾಲದ ಅನೇಕ ಜನ ಮಹಿಳೆಯರಿಗೆ ಬಾಳು ಕೊಟ್ಟವರು ನಮ್ಮ ಕನ್ನಡದ ಶರಣರು. ವಾಪಸ್ ಮದುವೆ ಮಾಡ್ಕೊಳ್ತಾರೆ ಅವ್ರನ್ನ. ಮದುವೆ ಮಾಡ್ಕೊಂಡು ಇನ್ಮೇಲೆ ನೀನು ವೇಶ್ಯೆ ಅಲ್ಲ, ನೀನು ನನ್ನ ಧರ್ಮಪತ್ನಿ ಅಂತ ಸ್ವೀಕರಿಸಿದ ಬಹಳ ದೊಡ್ಡ ಜನ ನಮ್ಮ ಶರಣರು 12ನೇ ಶತಮಾನದವರು. ಆ ಪಣ್ಯಾಂಗನ ಸ್ತ್ರೀಯರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು Hampana ಅವರ ಕಾವ್ಯದಲ್ಲಿ ಕೂಡ ನಮಗೆ ಸಿಗುತ್ತೆ. ಈ ರೀತಿಯಾಗಿ ಆಮೇಲೆ ಮಂಡ್ಯದ ಬೆಣ್ಣೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅಂದರೆ ನಮ್ಮ ಕಾಲದ ಅನೇಕ ಸಂಗತಿಗಳು ಅಥವಾ ಕೆಲವು ಕಡೆ ಇಂಗ್ಲೀಷ್ ಶಬ್ದಗಳನ್ನು ಮಹಾಕಾವ್ಯದಲ್ಲಿ ಬಳಸ್ತಾರೆ. ಇದು ಭಾಳ ಅದ್ಭುತ. ಇದು ತಪ್ಪಲ್ಲ, ಇದು ಅದ್ಭುತ. ಯಾಕೆ ಅಂತಂದರೆ ನಮ್ಮ ಜನಪದರು ಕೂಡ ಅದೇ ರೀತಿಯ ಇವತ್ತು ಮಂಟೇಸ್ವಾಮಿ ಕಾವ್ಯವನ್ನು ನಾವು ಕೇಳಬೇಕಾದ್ರೆ ಅವ್ರು ಎಲ್ಲೋ ಒಂದು ಕಡೆ ಇಂಗ್ಲೀಷಿನ ಮಾತುಗಳನ್ನೂ ಸೇರಿಸ್ಬಿಡ್ತಾರೆ ಇವತ್ತಾಡೋ ನೀಲ್ಗಾರರು. ಹಾಗೆ ಆಮೇಲೆ ನಮ್ಮ ಕುಸುಮ ಬಾಲೆಯನ್ನು ಓದಬೇಕಾದ್ರೂ ಕುಸುಮ ಬಾಲೆಯಲ್ಲೂ ಕೂಡ ಇಂಗ್ಲೀಷಿನ ಶಬ್ದಗಳು ಬರೋದನ್ನು ನಾವೆಲ್ಲ ಓದಿದ್ದೀವಿ. ಟೈಮ್ ಆಯಿತಾ? ಆಯ್ತಮ್ಮ. ಏನೋ ಮುಖ್ಯಮಂತ್ರಿಗಳು ಬಿಡುವೀಸಾಗಿದ್ರು ಅಂತ ಮಾತಾಡ್ತಾ ಇರಲಿ, ಅದು ಮುಗಿದಿದೆ ಹೆಚ್ಚು ಕಡೆಗೆ. ಆಮೇಲೆ ಇನ್ನೊಂದು ಕೊನೆಯದಾಗಿ ಈ ಪಂಪನಲ್ಲಿರುವ ವೈಚಾರಿಕ ಪ್ರಜ್ಞೆ ಅದು Hampana ಅವರಲ್ಲಿ ಹೇಗೆ ಬರುತ್ತೆ ಅನ್ನೋದು. ಅವನಲ್ಲಿ ಒಂದು ಅವನು ಜೈನ ಧರ್ಮದ ಹೆಗ್ಗಳಿಕೆಯನ್ನು ವಿಸ್ತರಿಸಿ ಹೇಳುವುದಕ್ಕಾಗಿ ಆದಿಪುರಾಣ ಬರೀತಾನೆ. ಜೈನ ಧರ್ಮದ ಸಂತರ ವಿರುದ್ಧ ಮಾತಾಡ್ಬಿಡ್ತಾನೆ. ತಲೆ ಒರಿದು ಹುಟ್ಟುದಿಕ್ಕಿ ಸುರಲೋಕದ ಸುಖಗಳನ್ನು ಉಣ್ಬೆವೆಂಬ ಬತ್ತಲಿಗರ ಮಾತ ಕೊಂಬದಿರಂತ ಬರೀತಾನೆ. ಆ ಮಾತು ಮತ್ತೆ ಇಲ್ಲಿ ಭಾನುದತ್ತನ ಪ್ರಸಂಗದಲ್ಲಿ Hampana ವಿಸ್ತರಿಸಿ ಬರೆದಿರೋದು ಭಾಳ ಸಂತೋಷ ತಂದಿದೆ. ಇದನ್ನು ತಾವೆಲ್ಲವೂ ಕೂಡ ಓದಬೇಕು. ಇದು ಭಾಳ ಸರಳವಾಗಿರುವ ಮಹಾಕಾವ್ಯ, ಅರ್ಥ ಆಗದಲೇ ಕಬ್ಬಿಣದ ಕಡಲೆಯಂಥ ಮಹಾಕಾವ್ಯ ಅಲ್ಲ. ಕನ್ನಡಿಗರಾದ ಇದನ್ನು ನಾವು ಓದಬೇಕು. ಮತ್ತು 17 ಭಾಷೆಗಳಿಗೆ ಹೋಗಿದೆ ಅಂತಂದರೆ ಈ ಕಾವ್ಯದ ಶಕ್ತಿ, ಸಾಮರ್ಥ್ಯ, ಇದಕ್ಕಿರುವ ವ್ಯಾಪ್ತತೆ ಎಷ್ಟು ವಿಸ್ತಾರವಾದದ್ದು ಅಂತ ಗೊತ್ತಾಗ್ತಾ ಇದೆ. ಅದಕ್ಕಾಗಿ Hampana ಮೇಷ್ಟ್ರನ್ನ ಅಭಿನಂದಿಸ್ತಾ ಇದ್ದೀನಿ. ಮತ್ತು ವೇದಿಕೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೆ, ಮುಖ್ಯವಾಗಿ ಮುಖ್ಯಮಂತ್ರಿಗಳಿಗೆ ನನ್ನ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.